ಇದು ನರಸಿಂಹ ದೇವರು. ನರಸಿ ಇದು ನರಸಿಂಹ ಶಾಲಿಗ್ರಾಮ ಶಿಲೆ.
ಹಾಂ.
ಇದು ಸ್ವಯಂಭೂ ಮೂರ್ತಿ.
ಹಾಂ.
ತ್ವರಿತಾಲಯ ಕ್ಷೇತ್ರ ಅಂತೇಳಿ ಯಾರು ನಡ್ಕೋತಾರೆ ಅವರು ತ್ವರಿತವಾಗಿ ಅವರ ಕಷ್ಟಗಳು ನಿವಾರಣೆ. ನರಸಿಂಹ ದೇವರ ಬಲಗಡೆ ಲಕ್ಷ್ಮೀದೇವಿ, ಬಲಗಡೆಗೆ, ಎಡಗಡೆಗೆ ಭಕ್ತ ಪ್ರಹ್ಲಾದ ಪ್ರಹ್ಲಾದ ಪ್ರಹ್ಲಾದರಾಜರು, ತೊಡೆಯ ಮೇಲೆ ಹಿರಣ್ಯಕಶ್ಯಪು, ಅಷ್ಟಭುಜ, ಒಂದು ಕೊಡ್ಲಿ, ಚಕ್ರ, ಹಿರಣ್ಯಕಶಿಪುಂದು.
ಹಾಂ. ಲಕ್ಷ್ಮೀದೇವಿ. ಹಾಂ. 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 ಹಾಂ.
ಇದು ಕ- ನರಸಿಂಹದೇವರು.
ಹಾಂ.
ಆ, ಕಳ್ಳು ಮಾಲೆ, ಎರಡು ಕೈಯಲ್ಲಿ ಹೊಟ್ಟಿ ಹರಿದದ್ದು, ಶಂಖ, ಗದ, ಸುತ್ತಲೂ ಪೀಠ ಪ್ರಭಾವದಲ್ಲಿ ದಶಾವತಾರ: ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬೌದ್ಧ, ಕಲಂಕಿ ದಶಾವತಾರ.
ಹಾಂ. ಹ್ಞೂ.
ಇದು ಒಂದು ಕಾಲು ಭೂಮಿಯ ಮೇಲೆ, ಒಂದು ಕಾಲು ಗರುಡನ ಮೇಲೆ, ಗರುಡಾರೂಢ.
ಹಾಂ.
ದುರ್ವಾಸಕರಚಿತ ಲಕ್ಷ್ಮೀ ನರಸಿಂಹ ದೇವರು.
ಹಾಂ. ದುರ್ವಾಸ. ಅದು ಅಷ್ಟಭುಜ ಮೂ- ಶಾಲಿಗ್ರಾಮ ಮೂರ್ತಿ ರೀ.
ಆ, ದುರ್ವಾಸ ಅಷ್ಟಭುಜ. ಆ, ಶಾಲಿಗ್ರಾಮ ಶಿಲಾ.
ಹಾಂ.
ಸ್ವಯಂಭೂ ಮೂರ್ತಿ. ಹಾಂ.
ಸ್ವಯಂಭೂ ಮೂರ್ತಿ.